ಸ್ನೇಹಿತರೆ, ನಾಳೆ ಜೂನ್ ಇಪ್ಪತ್ತಾರು ಗುರುವಾರದ ದಿನ, ನಾಳೆಯಿಂದ ಆಷಾಢ ಮಾಸ ಪ್ರಾರಂಭವಾಗ್ತಾ ಇದೆ. ಬಹಳ ಒಂದು ಶುಭವಾದಂತಹ ದಿನ, ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಿನದಿಂದ ಆಷಾಢ ಮಾಸ ಶುರುವಾಗ್ತದೆ. ಆಷಾಢ ಮಾಸ ಅಂತಂದರೆ ಸಾಕಷ್ಟು ಜನರಲ್ಲಿ ತಪ್ಪು ಕಲ್ಪನೆ ಇದೆ. ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಆದರೆ ಆಷಾಢ ಮಾಸದಲ್ಲಿ ನಾವು ಆಧ್ಯಾತ್ಮಿಕತೆಯನ್ನು ಸಾಧಿಸ್ಕೊಳ್ಬಹುದು. ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಅದರಿಂದ ನಾವು ಉತ್ತಮ ಶುಭ ಫಲಗಳನ್ನು ಅನುಭವಿಸ್ಬೋದು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದರಲ್ಲೂ ಮುಖ್ಯವಾಗಿ ಈ ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿದರೆ ಖಂಡಿತವಾಗಿ ಸ್ನೇಹಿತರೆ ಲಕ್ಷ್ಮಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾಳೆ. ಆಷಾಢ ಮಾಸದಲ್ಲಿ ಉಪ್ಪಿನ ದೀಪಾರಾಧನೆಯನ್ನು ಮಾಡುವಂಥದ್ದು, ಲಕ್ಷ್ಮೀ ವ್ರತವನ್ನು ಮಾಡುವಂಥದ್ದು, ವೈಭವ ಲಕ್ಷ್ಮೀ ವ್ರತವನ್ನು ಕೂಡ ಆಷಾಢ ಮಾಸದಲ್ಲಿ ಮಾಡ್ತಾರೆ ಸ್ನೇಹಿತರೆ. ಸಿ ತುಂಬ ಸರಳವಾಗಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡ್ರು ಕೂಡ ಆ ತಾಯಿ ನಿಮಗೆ ಒಲಿದು ಬೇಡಿದ ವರಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಇನ್ನು ಈ ಮಾಸದ ಬಗ್ಗೆ ನಾವು ಹೇಳಬೇಕು ಅಂತಂದರೆ, ಈ ಮಾಸದಲ್ಲಿ ಪೌರ್ಣಮಿಯ ದಿನ ಚಂದ್ರನು ಪೂರ್ವಾಷಾಢ ನಕ್ಷತ್ರದ ಸಮೀಪದಲ್ಲಿ ಸಂಚರಿಸ್ತಾರೆ. ಹಾಗಾಗಿ ಈ ಮಾಸಕ್ಕೆ ಆಷಾಢ ಮಾಸ ಅಂತ ಕರೀತಾರೆ ಸ್ನೇಹಿತರೆ. ಅಲ್ಲದೆ ಈ ಮಾಸದಲ್ಲಿ ಸೂರ್ಯ ಕರ್ಕಾಟಕ ರಾಶಿಯನ್ನು ಕೂಡ ಪ್ರವೇಶಿಸ್ತಾರೆ. ಅಂದರೆ ಉತ್ತರಾಯಣ ಪೂರ್ತಿಯಾಗಿ ದಕ್ಷಿಣಾಯಣಕ್ಕೆ ಕಾಲಿಡ್ತೇವೆ. ಈ ದಕ್ಷಿಣಾಯಣ ನಮಗೆ ಸಂಕ್ರಾಂತಿವರೆಗೂ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹೊಸದಾಗಿ ಮದುವೆ ಆದಂತಹ ಮದುಮಕ್ಕಳು ಗಂಡ ಹೆಂಡತಿ ಏನಿರ್ತಾರೆ ನೋಡಿ, ಅಲ್ಲಿ ಆ ಹೆಣ್ಣು ಮಗಳನ್ನ ತವರು ಮನೆಗೆ ಕಳಿಸುವಂಥದ್ದು. ಅಂದರೆ ಈ ಆಷಾಢ ಮಾಸದಲ್ಲಿ ಅತ್ತೆ ಮತ್ತು ಸೊಸೆ ಒಂದೇ ಹೊಸ್ತಿಲಲ್ಲಿ, ಅಂದರೆ ಒಂದೇ ಬಾಗಿಲಲ್ಲಿ ಓಡಾಡಬಾರ್ದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ಮದುವೆಯಾದಂತಹ ನವದಂಪತಿಗಳಲ್ಲಿ ಆ ಹೆಣ್ಣು ಮಕ್ಕಳನ್ನು ತವರು ಮನೆಗೆ ಕಳಿಸ್ತಾರೆ ಸ್ನೇಹಿತರೆ. ಅದೇ ವಿಶೇಷ ಅಂತಲೇ ಹೇಳ್ಬೋದು. ಈ ಆಷಾಢ ಮಾಸ ಕೂಡ ಒಂಥರ ಸಡಗರ ಸಂಭ್ರಮದಿಂದನೇ ಇರುತ್ತೆ ಸ್ನೇಹಿತರೆ. ಸಾಕಷ್ಟು ಜನರು ಒಳ್ಳೆಯ ಒಂದು ಪೂಜೆ ಪುನಸ್ಕಾರಗಳನ್ನ, ಲಕ್ಷ್ಮೀ ವ್ರತವನ್ನು ಎಲ್ಲ ಮಾಡ್ತಾರೆ. ಹಾಗಾಗಿ ಆಮೇಲೆ ಆಷಾಢ ಮಾಸದ ವಿಶೇಷತೆ ಅಂದರೆ ಮೆಹಂದಿಯನ್ನು ಹಾಕೊಳ್ಳುವಂಥದ್ದು ಸ್ನೇಹಿತರೆ. ಈ ಆಷಾಢ ಮಾಸದಲ್ಲಿ ಮೆಹಂದಿಯನ್ನು ಹಾಕೊಳ್ಳೋದ್ರಿಂದ ವಿವಾಹವಾಗದಂಥ ಹೆಣ್ಣು ಮಕ್ಕಳು ಅವರ ಆಸೆ ಪಟ್ಟ ರೀತಿ ಅಂತ ಗಂಡ ಒಂದು ಒಳ್ಳೆಯ ಕೆಲಸವಿರಬೇಕು, ಹಾಗೆ ಹೀಗೆ ಅಂತ ಹೆಣ್ಣು ಮಕ್ಕಳಲ್ಲಿ ಸಾಕಷ್ಟು ಕನಸುಗಳಿರುತ್ತೆ ಸ್ನೇಹಿತರೆ. ಅಂತಹ ಒಂದು ಗಂಡ ಸಿಗಬೇಕು ಅಂತಂದರೆ ಆಷಾಢ ಮಾಸದಲ್ಲಿ ಕೈಗೆ ಗೋರಂಟಿ ಅಥವಾ ಏನೋ ನಾವು ಮೆಹಂದಿ ಅಂತ ಹೇಳ್ತೀವಿ, ಅದನ್ನು ನಾವು ಹಚ್ಕೊಳ್ಬೇಕು. ಕೈಗೆ ಕಾಲಿಗೆ ಎರಡೂ ಕಡೆಗೂ ಹಚ್ಕೊಂಡ್ರು ಕೂಡ ಒಂದು ಆಸೆ ಪಟ್ಟಂತಹ ಒಂದು ದಾಂಪತ್ಯ ಜೀವನ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ವಿಷ್ಣು ಯೋಗ ನಿದ್ರೆಗೆ ಹೋಗ್ತಾರೆ. ಹಾಗಾಗಿ ಯಾವುದೇ ರೀತಿಯ ಒಂದು ಶುಭ ಕಾರ್ಯ ಮಾಡಬಾರ್ದು. ಈ ಆಷಾಢ ಮಾಸದಲ್ಲಿ ವಿಷ್ಣುವು ಯೋಗ ನಿದ್ರೆಯಲ್ಲಿರೋದ್ರಿಂದ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಆಷಾಢ ಮಾಸ ಅಂತಂದರೆ ಯಾವುದೇ ಮದುವೆ ಹಾಗೆ ಗೃಹ ಪ್ರವೇಶ ಇನ್ನಿತರ ಶುಭ ಕಾರ್ಯಗಳು ಇರೋದಿಲ್ಲ. ಆದರೆ ಆಧ್ಯಾತ್ಮಿಕತೆಯನ್ನು ಸಾಧಿಸ್ಕೊಳ್ಬೇಕು, ಹಾಗೆ ದೇವಾನುದೇವತೆಗಳಿಂದ ವರವನ್ನು ಪಡ್ಕೊಳ್ಬೇಕು ಅಂದರೆ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂಗೆ ಅತ್ತೆ ಸೊಸೆ ಒಂದೇ ಹೊಸ್ತಿಲಲ್ಲಿ ಒಂದೇ ಬಾಗಿಲಲ್ಲಿ ಓಡಾಡಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಒಂದು ಮನೆಗೆ ಹೃದಯ ಭಾಗ, ನಮ್ಮ ದೇಹಕ್ಕೆ ಹೇಗೆ ಹೃದಯ ಮುಖ್ಯವೋ ಹಾಗೆ ಒಂದು ಮನೆಗೆ ಹೃದಯ ಅಂತಂದರೆ ಅದೇ ಹೊಸ್ತಿಲು ಸ್ನೇಹಿತರೆ. ಈ ಹೊಸ್ತಿಲನ್ನ ನಾವು ಎಷ್ಟು ಚೆನ್ನಾಗಿ ಇಟ್ಕೋತೀವಿ, ಎಷ್ಟು ಶುಭ್ರವಾಗಿ ಇಟ್ಕೋತೀವಿ, ಅಷ್ಟು ಚೆನ್ನಾಗಿ ನಮಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಲೇ ಹೇಳಾಗುತ್ತೆ. ಯಾಕಂದರೆ ಹೊಸ್ತಿಲಲ್ಲಿ ಲಕ್ಷ್ಮಿ ಕೂಡ ನೆಲೆಯೂರಿರ್ತಾಳೆ ಸ್ನೇಹಿತರೆ. ಇಡೀ ಆಷಾಢ ಮಾಸದಲ್ಲಿ ನೀವು ಮನೆಯನ್ನೆಲ್ಲ ಶುಭ್ರವಾಗಿಟ್ಕೊಂಡು ಪ್ರತಿನಿತ್ಯ ದೀಪಾರಾಧನೆಯನ್ನು ಮಾಡ್ಕೊಂಡು ಬನ್ನಿ, ಖಂಡಿತ ಒಳಿತನ್ನು ಕಂಡುಕೊಳ್ತೀರಾ. ಪ್ರತಿ ಈ ಆಷಾಢ ಮಾಸ ಶುರುವಾಗುತ್ತೆ ನಾಳೆಯಿಂದ. ಸ್ವಲ್ಪ ಮುಖ್ಯ ದ್ವಾರಕ್ಕೆ ಸ್ವಲ್ಪ ಗೋಮೂತ್ರವನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು, ಮುಖ್ಯ ದ್ವಾರವನ್ನೆಲ್ಲ ಶುಭ್ರ ಮಾಡಿಕೊಂಡು, ಹೊಸ್ತಿಲಿಗೆ ಚೆನ್ನಾಗಿ ಅರಶಿನ ಲೇಪನ ಮಾಡಿಕೊಂಡು, ಅರಿಶಿನ ಕುಂಕುಮದ ಬೊಟ್ಟುಗಳನ್ನೆಲ್ಲ ಇಟ್ಕೊಂಡು ಮನೆಯನ್ನು ಕೂಡ ಚೆನ್ನಾಗಿ ಶುಭ್ರ ಮಾಡಿಕೊಂಡು ಸ್ನಾನ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಗುರುವಾರ ಈ ದಿನ ಆಷಾಢ ಮಾಸ ಪ್ರಾರಂಭವಾಗ್ತದೆ. ಯಾವುದೇ ರೀತಿ ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ. ಸಾಧ್ಯವಾದಷ್ಟು ಶುಭ್ರವಾಗಿಟ್ಕೊಂಡು ತಾಯಿಯನ್ನು ಆರಾಧನೆ ಮಾಡಿ, ಲಕ್ಷ್ಮೀ ದೇವಿಯನ್ನು. ಈ ಶುಕ್ರವಾರದಿಂದ ನೀವು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ ನೀವು ಉಪ್ಪಿನ ದೀಪಾರಾಧನೆಯನ್ನು ಕೂಡ ಮಾಡ್ಬೋದು. ಹಾಗೆ ಆಷಾಢ ಲಕ್ಷ್ಮೀ ವ್ರತವನ್ನು ಕೂಡ ಆಚರಿಸ್ಬೋದು. ವಿಪರೀತವಾದಂಥ ಹಣಕಾಸಿನ ಸಂಕಷ್ಟಗಳಿದೆ, ಧನಪ್ರಾಪ್ತಿ ನಿಮಗೆ ಆಗಬೇಕು, ಕಷ್ಟಗಳು ದೂರವಾಗಬೇಕು ಅಂದರೆ ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿದರೆ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ಆ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾಕಾಲ ಇರ್ತಾಳೆ, ನಿಮ್ಮನ್ನು ಆಶೀರ್ವದಿಸ್ತಾಳೆ, ಬೇಡಿದ ವರಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಮನೆಯ ಹೃದಯ ಭಾಗ ಅಂದರೆ ಮುಖ್ಯ ದ್ವಾರ, ಮುಖ್ಯ ದ್ವಾರವನ್ನು ಶುಭ್ರವಾಗಿಟ್ಕೊಳ್ಬೇಕು. ಅದೇ ರೀತಿಯಲ್ಲಿ ಮುಖ್ಯ ದ್ವಾರಕ್ಕೆ ಈ ವಸ್ತುವನ್ನು ನಾವು ಚೆಲ್ಕೊಳ್ಬೇಕು, ಅಂದರೆ ಸ್ವಲ್ಪ ಹಾಕ್ಕೊಂಡು ಪ್ರೋಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಆ ಮುಖ್ಯವಾದಂಥ ವಸ್ತುಗಳು ಯಾವುದು ಅನ್ನೋದನ್ನು ಪೂರ್ತಿಯಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹೊಸ್ತಿಲಲ್ಲಿ ಕೆಳಗಡೆ ನಮಗೆ ಮಹಾಲಕ್ಷ್ಮಿ ನೆಲೆಯೂರಿದ್ರೆ ಮೇಲ್ಗಡೆ ನಮಗೆ ಗೌರಿ ದೇವಿ ನೆಲೆಯೂರಿರ್ತಾಳೆ, ಅಂದರೆ ಪಾರ್ವತಿ ದೇವಿ ಮೇಲೆ ಹೊಸ್ತಿಲ ಮೇಲೆ ಅಂದರೆ ಬಾಗಿಲ ಮೇಲೆ ಇರ್ತಾಳೆ, ಕೆಳಗಡೆ ಮಹಾಲಕ್ಷ್ಮಿ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ. ಮುಖ್ಯ ಒಂದು ಒಂದು ಮನೆಗೆ ಮುಖ್ಯವಾಗಿ ಪ್ರಧಾನ ದ್ವಾರ ಏನಿದೆ ಸಿಂಹದ್ವಾರ, ಅದು ಬಹಳ ಮುಖ್ಯವಾಗುತ್ತೆ. ಯಾಕಂದರೆ ಒಳಿತು ಕೆಡುಕು ಎಲ್ಲವೂ ಕೂಡ ನಮಗೆ ಸಿಂಹದ್ವಾರದ ಮುಖಾಂತರವಾಗಿ ಬರಬೇಕಾಗುತ್ತೆ ಮನೆಯೊಳಗಡೆ. ಅದರಲ್ಲೂ ಆಷಾಢ ಮಾಸ ಆರಂಭವಾಗಿರೋದ್ರಿಂದ ಈ ಆಷಾಢ ಮಾಸದಲ್ಲಿ ನಾವು ಈ ಹೊಸ್ತಿಲಿಗೆ ಈ ಪ್ರಕಾರದಲ್ಲಿ ನಾವು ಮಾಡ್ಕೊಂಡ್ವಿ ಅಂತಂದರೆ ಖಂಡಿತ ಒಳಿತನ್ನು ಕಾಣ್ತೀರ. ಪ್ರತಿ ಗುರುವಾರ ಮಾಡ್ಕೊಳ್ಬೋದು, ಶುಕ್ರವಾರ ಮಾಡ್ಕೊಳ್ಬೋದು, ಮಂಗಳವಾರದ ದಿನನೂ ಕೂಡ ನೀವು ಈ ರೀತಿ ಮಾಡ್ಕೊಂಡು ನೋಡಿ. ನೀವೇನಾದರೂ ವಿಪರೀತ ದಾರಿದ್ರ್ಯಗಳನ್ನು, ಕಷ್ಟಗಳನ್ನು, ಕೇಡು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಅಂತಂದರೆ ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯ, ದುಷ್ಟಶಕ್ತಿಗಳು, ನೆಗೆಟಿವಿಟಿ ಸಂಪೂರ್ಣವಾಗಿ ಮನೆಯಿಂದ ಹೋಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸದಾಕಾಲ ಕುಳಿತುಕೊಂಡು ನಿಮ್ಮನ್ನು ಆಶೀರ್ವದಿಸ್ತಾಳೆ ಸ್ನೇಹಿತರೆ. ಹಾಗಿದ್ರೆ ಏನನ್ನ ನೀವು ಆ ಒಂದು ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಲೋಟ ಶುದ್ಧವಾಗಿರುವಂಥ ಜಲವನ್ನು ತೆಗೆದುಕೊಳ್ಳಿ. ಅದರಲ್ಲಿ ನಿಮಗೆ ಗೋ ಈ ಒಂದು ಗಂಗಾ ಜಲ ಇತ್ತು ಅಂದರೆ ಗಂಗಾ ಜಲವನ್ನು ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ರೋಸ್ ವಾಟರ್ ಸಿಕ್ಕಿದರೆ ರೋಸ್ ವಾಟರ್ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಗಂಧವನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಪಚ್ಚೆ ಕರ್ಪೂರದ ಪುಡಿಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಅತ್ತರಂತ ಸಿಗುತ್ತೆ, ಅತ್ತರಂತ ಸಿಕ್ಕಿದ್ರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ಒಂದೇ ಒಂದು ಸ್ವಲ್ಪ ಹಾಲನ್ನು ಕೂಡ ನೀವು ಹಾಕ್ಕೊಳ್ಳಿ. ಹಾಗೆ ಇದ್ರ ಜೊತೆ ಚೂರು ಚಿಟಿಕೆ ಅರಿಶಿನ, ಚಿಟಿಕೆ ಕುಂಕುಮ, ಇಷ್ಟೇ ಸ್ನೇಹಿತರೆ. ಇಷ್ಟನ್ನು ಹಾಕ್ಕೊಂಡು ನಿಮ್ಮ ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇದು ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂಥದ್ದು, ಧನಾಕರ್ಷಣೆ ಆಗುತ್ತೆ. ಹಣ ನಿಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ, ಕಷ್ಟಗಳು ಬಾಧೆ ಬಂಧನಗಳಾಗ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡಗಾಸು ನಿಲ್ತಾ ಇಲ್ಲ ಅಂದರೆ ಈ ಒಂದು ಆಷಾಢ ಶುರುವಾಗ್ತಿರುವಂಥ ಈ ಶುಭ ಶುಕ್ರ ಗುರುವಾರದಂದು ಈ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇದನ್ನು ಶುಕ್ರವಾರನೂ ಕೂಡ ಮಾಡ್ಕೊಳ್ಬೋದು. ಆದರೆ ನಾಳೆ ಒಂದು ಶುಭಕಾರಕವಾದಂತಹ ದಿನ, ಅದರಲ್ಲೂ ಅಮಾವಾಸ್ಯೆಯ ನಂತರ ಈ ಒಂದು ಆಷಾಢ ಮಾಸ ಏನು ಪ್ರಾರಂಭ ಆಗುತ್ತೆ, ಎರಡೂ ಕಡೆ ಶಕ್ತಿ ನಮಗೆ ವಿಪರೀತವಾಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ಹೊಸ್ತಿಲಿಗೆ ಸ್ವಲ್ಪ ಇದನ್ನು ಪ್ರೋಕ್ಷಣೆ ಮಾಡಿಕೊಂಡು ಅನಂತರವಾಗಿ ಹೊಸ್ತಿಲಿಗೆ ಎರಡು ಪುಷ್ಪಗಳನ್ನು ಇಟ್ಟು ಹೊಸ್ತಿಲಿಗೆ ಧೂಪ ದೀಪ ಒಂದು ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ಹೊಸ್ತಿಲಿಗೂ ಕೂಡ ಪೂಜೆ ಪುನಸ್ಕಾರ ಏನಿರುತ್ತೆ, ನಿತ್ಯ ದೀಪಾರಾಧನೆ ಮಾಡ್ಕೋತಾರೆ, ಆವಾಗ ಹೊಸ್ತಿಲಿಗೂ ಕೂಡ ಪೂಜೆ ಮಾಡಿ ಸ್ನೇಹಿತರೆ. ಹೆಣ್ಮಕ್ಳು ಎಷ್ಟು ಅಲಂಕೃತರಾಗಿ ಮುಡಿಗೆ ಹೂವನ್ನು ಮುಡ್ಕೊಂಡು ಅರಿಶಿನ ಕುಂಕುಮ ಶೋಭಿತರಾಗಿ ಒಂದು ಒಳ್ಳೆಯ ಬಟ್ಟೆಗಳನ್ನು ಧರಿಸಿ, ಅಂದರೆ ಕಪ್ಪು ಬಣ್ಣದ ಬಟ್ಟೆಯನ್ನೆಲ್ಲ ಧರಿಸೋದಕ್ಕೆ ಹೋಗಬೇಡಿ. ಒಂದು ಒಳ್ಳೆಯ ಬಣ್ಣ ಅಂದರೆ ಹಳದಿ ಬಣ್ಣದ ಬಟ್ಟೆಯನ್ನೇ ಈ ದಿನ ಧರಿಸಿದ್ರೆ ಒಳ್ಳೆಯದು. ಹಳದಿ ಅಥವಾ ಕೇಸರಿ ಬಣ್ಣ ಅಥವಾ ಬಿಳಿ ಬಣ್ಣ, ಈ ಯಾವ ಬಟ್ಟೆನಾದರೂ ನೀವು ಧರಿಸ್ಬೋದು. ಕಪ್ಪು ಬಣ್ಣವನ್ನು ಧರಿಸಬೇಡಿ. ಧರಿಸ್ಬಿಟ್ಟು ಈ ರೀತಿಯಾಗಿ ಲಕ್ಷ್ಮಿಯನ್ನು ಆರಾಧನೆ ಮಾಡಿ ಸ್ನೇಹಿತರೆ. ಆ ತಾಯಿ ನಿಮಗೆ ಸಂತುಷ್ಟಳಾಗಿ ಒಲಿತಾಳೆ. ಹೊಸ್ತಿಲಿಗೆ ಪ್ರಕಾರದಲ್ಲಿ ಪೂಜೆಯನ್ನು ಮಾಡಿಕೊಂಡು ಅಮ್ಮನವರಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಇದುವರೆಗೂ ನೀವೇನಾದರೂ ವಿಪರೀತ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ತಡೆಯಲಾಗದಂಥ ನೋವುಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಖಂಡಿತ ಇಡೀ ಸಂವತ್ಸರ ನಿಮಗೆ ಆ ತಾಯಿಯ ಆಶೀರ್ವಾದ ಇರುತ್ತೆ. ಈ ಪ್ರಕಾರದಲ್ಲಿ ಈ ದಿನ ನೀವು ಮಾಡಿಕೊಂಡ್ರೆ ನಾನು ತಿಳಿಸ್ಕೊಟ್ಟಂಗೆ ಹೊಸ್ತಿಲಿಗೆ ಹಾಗೆ ಇದಕ್ಕೆ ಸ್ವಲ್ಪ ಕಲ್ಲುಪ್ಪಿನ ನೀರನ್ನು, ಅಂದರೆ ಈ ಈ ಒಂದು ನೀರು ಜೊತೆ ಚೂರು ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಂಡು ನೀವು ಪ್ರೋಕ್ಷಣೆ ಮಾಡ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಒಳಿತಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಅನಂತರವಾಗಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟೊಂದು ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಬದಲಾವಣೆಯನ್ನು ನೀವು ಗಮನಿಸ್ತಾ ಹೋಗ್ತೀರಾ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.